ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಿವನಗೌಡ ನಮ್ಮ ಕೃಷಿ ಯೂಟ್ಯೂಬ್ ಚಾನೆಲ್ಗೆ ಮತ್ತೆ ಸ್ವಾಗತ. ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ದುಂಸಿ ಗ್ರಾಮದಲ್ಲಿದ್ದೇವೆ. ಸೊ ನಮ್ಮ ಜೊತೆ ಇದ್ದಾರೆ ಈಶ್ವರಗೌಡ ಪಾಟೀಲ್ ಅವರು. ಅವರು ನಮಸ್ತೆ ಸರ್. ಸೊ ಇವತ್ತು ಅವರು 15 ವರ್ಷಗಳಿಂದ ಕೋಳಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಸೊ ಕೋಳಿ ಸಾಕಾಣಿಕೆ ಜೊತೆಗೆ ಅದರಲ್ಲಿ ಮುಖ್ಯವಾಗಿ ಅವರು ಈ ಒಂದು 250 ಅನ್ನೋ ಒಂದು ಮಷೀನ್ ಅನ್ನ ಬಳಸ್ತಾ ಇದ್ದಾರೆ. ಸೊ ಇದರ ಏನಪ್ಪಾ ಇದರ ವಿಶೇಷತೆ, ಸೊ ಇದರಿಂದ ಅವ್ರಿಗೆ ಯಾವ ರೀತಿಯಾಗಿ ಅನುಕೂಲ ಆಗ್ತಾ ಇದೆ ಅನ್ನೋದೆಲ್ಲ ಅವ್ರ ಮೂಲಕ ತಿಳ್ತಾರೆ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ತಮ್ಮ ಹೆಸರು?
ಈಶ್ವರಗೌಡ ವೀರನಗೌಡ ಪಾಟೀಲ್ ಅಂತ,
ಸರ್ ಇದು ಯಾವ ಊರು?
ದುಂಡ್ಸಿ, ಶಿಗ್ಗಾಂವ್ ತಾಲೂಕು ದುಂಡ್ಸಿ ರೀ, ಹಾವೇರಿ.
ಓಕೆ, ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ದೊಂಡಸಿ ಹೋಬಳಿ.
ಹೌದು
ಓಕೆ ಸರ್, ಇದು ಈಗ ನೀವು ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ.
ಹೌದು.
ಸೊ ಇದನ್ನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಇದು ಒಂದು 15 ವರ್ಷಲಿಂದ ಮಾಡ್ತಾ ಇದ್ದೀವಿ.
ಓಕೆ ಸೊ ಇಲ್ಲಿ ಈಗ ನೀವು ಕೋಳಿ ಸಾಕಾಣಿಕೆ ಮಾಡುವಾಗ ಸೊ ಮೇನ್ ಪ್ರಾಬ್ಲಮ್ ಅಂದ್ರೆ ಸ್ವಲ್ಪ ಸ್ಮೆಲ್ಲಿನ ಪ್ರಾಬ್ಲಮ್ ಇರುತ್ತೆ. ಸೊ ಇಲ್ಲಿ ನಿಮ್ಮ ಕೋಳಿ ಫಾರ್ಮ್ ಬಂದ್ರೆ ಆ ಥರ ಯಾವುದು ಸ್ಮೆಲ್ ಅಷ್ಟು ಅನಿಸ್ತಿಲ್ಲ ಬೇರೆ ಕಂಪೇರ್ ಮಾಡಿದ್ರೆ. ಸೊ ಯಾಕೆ ಏನು ಏನು ಏನಾದರೂ ಯೂಸ್ ಮಾಡ್ತಾ ಇದ್ದೀರಾ ಮಷಿನ್ಸು ಏನಾದರೂ?
ಇದು ರ್ಯಾಕಿಂಗ್ ಮಷಿನ್ ಯೂಸ್ ಮಾಡ್ತೀವಿ. ಅಂದ್ರೆ ಡೈಲಿ ರ್ಯಾಕಿಂಗ್ ಹೊಡೆಯೋದ್ರಿಂದ ಸ್ಮೆಲ್ ಕಡಿಮೆ ಆಗತ್ತೆ ರೀ.
ಓಕೆ, ಹಾಂ ಹಾಂ,
ಯಾಕಂತಂದ್ರೆ ಗೊಳಲಿ ಹೊಳ್ಳಾಡತ್ತಂತಂದ್ರೆ ಅದು ಸ್ಮೆಲ್ ಆಟೋಮೆಟಿಕ್ ಕಡಿಮೆ ಆಗುತ್ತೆ, ಡ್ರೈ ಆಗತ್ತೆ ರೀ ಗೊಳಲಿ ಹೊಳಿಸಾಡೋದ್ರಿಂದ.
okay
ಅದನ್ನ ಕೈಲೇ ಹೊಳಿಸಾಡ್ಬೇಕಂದ್ರೆ ಶ್ರಮ ಆಗುತ್ತೆ. 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಹೊಳಿಸಾಡಿದ್ರೆ ಸ್ಮೆಲ್ ಹೆಚ್ಚಿಗೆ ಆಗತ್ತೆ ರೀ. ಅದಕ್ಕೆ ಮಷಿನ್ ಯೂಸ್ ಮಾಡ್ತೀವಿ, ಅದರಿಂದ ಸ್ಮೆಲ್ಲು ಕಡಿಮೆ ಐತಿ. ಆಮ್ಯಾಗ ಕೋಳಿನೂ ಹೆಲ್ದಿಯಾಗಿ ಬೆಳೆಯುತ್ತೆ,
okay. So raking machine use ಮಾಡೋದ್ರಿಂದ ಸ್ಮೆಲ್ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ, ಕೋಳಿಗೆ ಈಸಿ ಆಗುತ್ತೆ ಅಡ್ಡಾಡಕ್ಕೆ, ಅದು ಹೆಲ್ದಿ ಬೆಳೆಯುತ್ತೆ.
ಓಕೆ, ಆ ಥರ ಇದು ಕಾಯಿಲೆಗೆ ಏನು ಹತ್ಕೊಳ್ಳೋದಂಗಿಲ್ಲ.
ಹತ್ಕೊಳ್ಳೋದಿಲ್ಲ,
ಹಾಂ, ಆಮೇಲೆ ಸೊ ಗೊಬ್ಬರ ಎಲ್ಲ ಡ್ರೈ ಆಗಿರುತ್ತೆ.
ಡ್ರೈ ಇರುತ್ತೆ ರೀ. ಗೊಬ್ಬರ ನೋಡ್ರಿ, ಪೂರಾ ಡ್ರೈ ಇರುತ್ತೆ, ಪೂರಾ ಡ್ರೈ ಇರುತ್ತೆ.
ಹಾಂ ಹಾಂ ಹಾಂ, ಓಕೆ, ಹಾಂ ಹಾಂ, ಡ್ರೈ ಗೊಬ್ಬರ.
ಈಗಾಗಲೇ ನಮ್ದು 32 ದಿನದ ಕೋಳಿ ಐತಿ, ಆದ್ರೂ ಇಷ್ಟು ಡ್ರೈ ಐತ್ರಿ.
ಹ್ಞೂ ಹ್ಞೂ, ಹೌದು ಹೌದು ಹೌದು, ಕಾಲಿಗೆ ನೋಡ್ರಿ, ಕಾಲಿಗೆ ಹತ್ತಂಗಿಲ್ಲ.
ಇಲ್ಲಿಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ಹಸಿ ಇರುತ್ತೆ ರೀ, ಹತ್ತೋದಿಲ್ಲ ರೀ.
ಹೌದು, ಕಾಲಿಗೆ ಹತ್ತ.
ಇಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ಹಸಿ ಇರುತ್ತೆ 32 ದಿವಸ.
ಹಾಂ ಹಾಂ, ಓಕೆ. ಸೊ ಈಗ ಇದ್ರದ್ದು ಏನು ಎಲ್ಲಿ ಮಷಿನ್ ಯಾವ್ದು ಕಂಪ್ನಿದು, ಎಲ್ಲಿಂದ ತಂದ್ರಿ?
ಇದು ಒಸಿಲು ಅಂತಂದು ಮೈಸೂರದ ರೀ, ಇದು ಮೈಸೂರವ್ರು ಕೊಟ್ಟಿದ್ದಾರೆ ಒಸಿಲು ಕಂಪ್ನಿ.
ಹಾಂ ಹಾಂ, ಓಕೆ. ಸೊ ಇದು ಮಷಿನ್ ಬ್ಯಾಟ್ರಿ ಬ್ಯಾಕಪ್ ಏನಿದೆ?
ಬ್ಯಾಟ್ರಿ ಬ್ಯಾಕಪ್ 2.5 ತಾಸು ಬರುತ್ತೆ ರೀ, 2.5 ತಾಸು, 2.5 ತಾಸು.
ಸೊ ಒಂದ್ಸಲ ಚಾರ್ಜ್ ಮಾಡಿದರೆ 2.5 ತಾಸು ಯೂಸ್ ಮಾಡ್ಬೋದು.
ಒಂದು ಸಾರಿ
ಎಷ್ಟು ಟೈಮ್ ತೊಗೊಳುತ್ತೆ ಚಾರ್ಜ್ ಮಾಡೋಕ್ಕೆ?
1 ಅವರ್,
ಓಕೆ, 1 ಅವರ್ ಚಾರ್ಜ್ ಮಾಡಿದರೆ ಸಾಕು, 2.5 ತಾಸು ಯೂಸ್ ಮಾಡ್ಬೋದು ನೀವು.
2.5 ತಾಸು. ಹೌದು.
ಓಕೆ, ಸೊ ಈಗ ಇದನ್ನು ಬಳಸೋದ್ರಿಂದ ಸೊ ನಿಮಗೆ ಈಗ ಕೆಲಸಗಾರರದ್ದು ಏನಾದರೂ ವ್ಯತ್ಯಾಸ ಅನ್ನಿಸ್ತಿದೆಯಾ?
ಹ್ಞೂ ಹೌದು, ಲೇಬರ್ ಕಾಸ್ಟ್ ಉಳಿತ್ರಿ, ಪ್ಲಸ್ ನಮ್ಮ ಎನರ್ಜಿನೂ ಸೇವ್ ಆಗುತ್ತೆ, ಸ್ಟ್ರೆಸ್ ಆಗಲ್ಲ ಯೂಸ್ ಮಾಡೋದ್ರಿಂದ.
ಹ್ಮ್ ಹ್ಮ್ ಓಕೆ. ಈಗ ನಿಮ್ದು 15,000 ಕೋಳಿ ಇದೆ. ಇದರಲ್ಲಿ ನೀವು ಈಗ ಕೆಲಸಗಾರನ ಬಳಸಿದ್ರೆ ಎಷ್ಟು ಟೈಮ್ ತಗೊಳ್ತಿತ್ತು?
ಕೆಲಸಗಾರ ಆದ್ರೆ 3 ಲೇಬರ್ ಬೇಕಾಗ್ತೈತ್ರಿ, 3 ಜನ ಲೇಬರ್ ಬೇಕಾಗ್ತೈತಿ.
ಹ್ಮ್ ಹ್ಮ್
ಈಗ 2 ಜನ ಲೇಬರ್ ಇಟ್ಟಿದ್ವಿ.
ಹಾ, ಇಬ್ಬರೇ ಒಂದ್ ದಿನದಲ್ಲಿ ಮಾಡ್ಬೋದಾ?
2 ಮಾಡಿ ಹಾಫ್ ಡೇಸ್ದೊಳಗೆ ಮುಗಿಸ್ಬಿಡ್ತಾರೆ, ಅರ್ಧ ದಿನದೊಳಗೆ ಮುಗಿಸ್ಬಿಡ್ತಾರೆ.
ಹಾ ಹಾ, ಅರ್ಧ ದಿನದೊಳಗೆ ನಿಮ್ದು ರೇಕಿಂಗ್ ಕೆಲಸ ಮುಗೀತು.
ಹೌದು, ಬೆಳಿಗ್ಗೆ 7 ಗಂಟೆ ಬಂದ್ರೆ ಅಂದ್ರೆ 11 ಗಂಟೆಗೆ ಎಲ್ಲ ಕೆಲಸ ಕಂಪ್ಲೀಟ್ ಆಗುತ್ತೆ. 15,000 ಕೋಳಿ ಫಾರ್ಮ್
ಓಕೆ, ಎಷ್ಟು ದಿನಕ್ಕೊಂದ್ಸಲ ಮಾಡ್ತೀರಿ?
ಪ್ರತಿ ದಿವಸ ಮಾಡ್ತೇವೆ.
ಓಕೆ, ಡೈಲಿ ಒಂದ್ಸಲ ಮಾಡ್ತೀರಿ.
ಹೌದು, ಪ್ರತಿ ದಿವಸನೂ ಮಾಡ್ತೇವೆ.
ಓಕೆ. ಈಗ ನೀವು ಅಂದ್ರೆ ಲೇಬರ್ ಕೆಲಸಗಾರನ ಹಚ್ಚಿ ಕೆಲಸ ಮಾಡಿಸಿದ್ರೆ ಎಷ್ಟು ಖರ್ಚಾಗ್ತಿತ್ತು? ಇದನ್ನ ಬಳಸೋದ್ರಿಂದ ನಿಮ್ಗೆ ಎಷ್ಟು ಉಳಿತಾಯ ಆಗಿದೆ?
ಇದನ್ನ ಬಳಸೋದ್ರಿಂದ ಡೈಲಿ 350 ರೂಪಾಯಿ ಅರ್ನಿಂಗ್ಸ್ ಐತ್ರಿ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಪ್ಲಸ್ ಇದು ಗೊಬ್ಬರ ಹೆಚ್ಚಿನ ರೇಟಿಗೆ ಮಾರುತ್ತೆ.
ಓಕೆ.
ಅದು ಲೇಬರ್ ಹಚ್ಚಿ ಕೈಲೇ ಮ್ಯಾನ್ಯುವಲ್ ಮಾಡಿದ್ವಿ ಅಂತಂದ್ರೆ ಗೊಬ್ಬರ ಅಷ್ಟೊಂದು ಡ್ರೈ ಆಗಲ್ಲ. ಆಮ್ಯಾಗ ಅದು ಲೇಬರ್ಗೆ ಪರ್ ಡೇ 350 ರೂಪಾಯಿ ಎಕ್ಸಸ್ ಕೊಡ್ಬೇಕು, ಗೊಬ್ಬರನು ಕಡಿಮೆ ರೇಟಿಗೆ ಮಾರುತ್ತೆ.
ಹ್ಮ್ ಓಕೆ, ಆರಾಮಾಗಿ ನೀವು ಈಗ 15,000 ಕೋಳಿ ಫಾರ್ಮ್ಗೂ ನೀವು ಆರಾಮಾಗಿ ಒಬ್ಬರೇ ಬಳಸ್ಬೋದು.
ಅದರಿಂದ ಲಾಸ್ ಐತಿ, ಗೊಬ್ಬರ ಪ್ರಾಫಿಟ್ ಹೆಚ್ಚಿಗೆ ಆಗುತ್ತೆ. ಈಸಿಲಿ ಆಪರೇಟ್ ಮಾಡ್ಬೋದು.
ಹಾ, ಈಗ 15,000 ಕೋಳಿ ಫಾರ್ಮ್ಗೆ ನೀವು ಎಷ್ಟು ತಾಸು ಬೇಕಾಗುತ್ತೆ ರೀ?
ಇದು ನಮ್ಮ ಹೊಡೆಯಕ್ಕೆ ಒಂದು 1.5 ತಾಸಿನೊಳಗ ಎಲ್ಲ ನೋಡುತ್ತೆ. 1.5 ತಾಸು, 1.5 ತಾಸಿನೊಳಗೆ 15,000 ಫಾರ್ಮ್ ಫುಲ್ ರ್ಯಾಕಿಂಗ್ ಮಾಡುತ್ತೆ.
1.5 ತಾಸಲ್ಲಿ ನೀವು ಆರಾಮಾಗಿ. ಹ್ಮ್ ಹ್ಮ್ ಈಗ ಕೆಲವೊಬ್ರು ಈ ರೋಟೋವೇಟರ್ ರೋಟರ್ ಅಂತ ಬರ್ತೈತೆ, ಸೊ ಅದನ್ನ ಯೂಸ್ ಮಾಡ್ತಾರ.
ಹೌದು,
ಸೊ ಅದಕ್ಕೂ ಇದಕ್ಕೂ ಏನಾರ ಏನ್ ಡಿಫ್ರೆನ್ಸ್ ಅನ್ಸ್ತಾ ಇದೆ ನಿಮ್ಗೆ?
ರೋಟೋವೇಟರ್ ಹೊಡೆದ್ರ ಇದು ಧೂಳಾಗತ್ರಿ. ಧೂಳ್ ಆತಂದ್ರೆ ಇನ್ಫೆಕ್ಷನ್ ಆಗಿ ಕೋಳಿಗೆ CRD ಅದು ಇದು ಬರುತ್ತೆ, ಧೂಳಕ್ಕಾದ್ರೂ ಬರುತ್ತೆ, ನೆಗಡಿ ಬರುತ್ತೆ, ಸೀನಾಕ್ ಶುರು ಮಾಡ್ತಾವ ಕೋಳಿ.
ಹಾ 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 ಹ್ಮ್
ಇದಾದ್ರ ಧೂಳು ಹೇಳೋದಿಲ್ರಿ, ಸೀದಾ ಗೆರಿ ಹೊಡ್ಕೊಂತ ಹೋಗ್ಬಿಡ್ತದೆ.
ಹ್ಮ್ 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 ಸೊ ಈಗ ನೀವು ಇದನ್ನ ಬಳಸೋದ್ರಿಂದ ಸೊ ನಿಮಗ ಈಗ ಇದು ಎಷ್ಟು ಇದನ್ನ ನೀವೇನ್ ತಗೊಂಡಿದ್ದೀರಾ, ನಿಮಗೆ ಅದರ ರಿಟರ್ನ್ಸ್ ಬಂದಿದೆ ಅನ್ಸ್ತಿದ್ಯಾ?
ಬಂದಾಗಿದೆ 1 ಇಯರ್ ನೊಳಗೆಲ್ಲ ರಿಟರ್ನ್ಸ್ ಬಂದಾಗಿದೆ.
ಹಾ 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 ಸೊ ಒಂದು ನಿಮಗೆ ಲೇಬರ್ ಕಾಸ್ಟ್ ಉಳಿತೈತಿ.
ಲೇಬರ್ ಕಾಸ್ಟ್ ಉಳಿತ್ರಿ, ಲೇಬರ್ ಕಾಸ್ಟ್ ಉಳಿತ, ಪ್ಲಸ್ ಡೈಲಿ ಹೊಡ್ಯಾಕ ಇದ್ರಲ್ಲಿ ಬ್ಯಾಸರ ಆಗೋದಿಲ್ಲ.
ಹಾ ಹ್ಮ್ ಹ್ಮ್
ಅದು ಕೈಲೇ ಮಾಡೋದು ಅಂದ್ರೆ ಬ್ಯಾಸರ, ರೋಟ್ರ್ ಹೊಡೆದ್ರಿಂದ ಧೂಳ, ಅದೆಲ್ಲ ಬೇಡ.
ಹೌದು ಹೌದು.
ಇದು ಬ್ಯಾಟ್ರಿ ಚಾರ್ಜ್ ಮಾಡೋದು, 1 ಅವರ್ ಚಾರ್ಜ್ ಮಾಡೋದು, 1 ಡೇ ಯೂಸ್ ಮಾಡೋದು, ಮತ್ತೆ ಇಟ್ಟು ಬಿಡೋದು. ಮರನೇ ದಿವಸ ಬೆಳಿಗ್ಗೆ ಬಂದು 1 ಅವರ್ ಚಾರ್ಜ್ ಹಾಕಿ ಯೂಸ್ ಮಾಡಿ ಮತ್ತೆ ತೆಗೆದಿಟ್ಟು.
ಸೊ ಒಂದು ನಿಮಗೆ ಲೇಬರ್ ಚಾರ್ಜ್ ಉಳಿಯಿತು, ಎರಡನೇದ್ದು ಇದ್ರ ಗೊಬ್ಬರನು ನಿಮಗೆ ಚೆನ್ನಾಗಿ ಸಿಗ್ತಾ ಇದೆ.
ಕಾಸ್ಟ್ ಉಳಿತ್ರಿ, ಲೇಬರ್ ಕಾಸ್ಟ್ ಉಳಿತು. ಹೌದು, ಪ್ರತಿ ಬ್ಯಾಚಿಗೆ ಒಂದು ಲೇಬರ್ಗೆ 400 ರೂಪಾಯಿ ಹಿಡಿದ್ರು 45 ದಿವಸ, 45 4 12, ಒಂದು 15,000 ರೂಪಾಯಿ ಇಡಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
15,000 ರೂಪಾಯಿ ಹಿಡಿದ್ರೆ ಇದು ಒಂದು 2 ಬ್ಯಾಚಿನೊಳಗ ಕ್ಲಿಯರ್ ಆದಂಗ್ರಿ. ಆದ್ರ ನಾ ನಿಮ್ಗೆ ಇರ್ಲಿ ಅಂತ 1 ಇಯರ್ ನೊಳಗ ರಿಟರ್ನ್ ಆಗಿದೆ ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ಒಂದ್ ಲೇಬರ್ ಅಂತಂದ್ರ 5 ಬ್ಯಾಚ್ ಕೊಡ್ತಾರೆ ನಮ್ಗೆ, 5ರಿಂದ 6 ಬ್ಯಾಚ್ ಸಿಗ್ತೈತಿ. ಕಂಪ್ನಿ ಇಂಟಿಗ್ರೇಷನ್ ಅಂತಂದ್ರು ನಾವು VHL integration ಅದೇವು.
ಓಕೆ.
6 ಬ್ಯಾಚ್ ಕೊಟ್ಟ ಕೊಡ್ತಾರ. 6 ಬ್ಯಾಚ್ ಅಂತಂದ್ರೆ ನಮ್ಗೆ ಇದ್ರದ್ದು ರಿಟರ್ನ್ಸ್ 6 ತಿಂಗಳೊಳಗ ರಿಟರ್ನ್ ಆಗಿದೆ.
ಸೊ ಇದು ಮಡ್ ಫ್ಲೋರ್ ಆದ್ರೂ ನಡೆಯುತ್ತೆ, ಕಾಂಕ್ರೀಟ್ ಫ್ಲೋರ್ ಆದ್ರೂ ನಡೀತಾ?
ಹಾ, ನಡೀತ್ರಿ. ಇದು ಮಣ್ಣಿಂದ ಇದ್ರುನು ಮಡ್ ಫ್ಲೋರ್ ಇದ್ರು ನಡೀತಾರೆ, ಯಾಕೆ ಹೊಡ್ಯಾಕೆ ಕಾಂಕ್ರೀಟ್ ಇದ್ರು ನಡೀತಾ, ಪಾಟಿಗಲ್ ಹಾಕಿರ್ತಾರೆ, ಪಾಟಿಗಲ್ ಇದ್ರು ನಡೀತ, ತೊಂದ್ರೆ ಇಲ್ಲ ಯಾವ್ದಕ್ಕೂ.
ಹಾ, ಓಕೆ, ಏನು ತೊಂದರೆ ಇಲ್ಲ. ಕಾಂಕ್ರೀಟ್ ಏನು ಪ್ರಾಬ್ಲಮ್ ಇದು ಆಗಲ್ಲ, ಡ್ಯಾಮೇಜ್ ಆಗಲ್ಲ.
ಕಾಂಕ್ರೀಟ್ ಹೊಡೆಯೋದಿಲ್ರಿ, ನೆಲಾನು ಕೆಬರೋದಿಲ್ಲ. ಅದಕ್ಕೆ ಬ್ಲೇಡ್ ಈ ಸಿಸ್ಟಮ್ ಕೊಟ್ಟಿದ್ದಾರೆ, 90 ಡಿಗ್ರಿ ಇರುತ್ತದೆ, ಈಸಿಲಿ ತಗೊಂಡು.
ಹ್ಮ್ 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 ಓಕೆ ಓಕೆ. ಇದು ನಿಮ್ದು ಫ್ಲೋರ್ ಕಾಂಕ್ರೀಟ್ ಏನ ಮಡ್ ರೀ?
ಕಾಂಕ್ರೀಟ್ ಇದೆ, ಕಾಂಕ್ರೀಟ್ ಫ್ಲೋರ್ ಇದೆ, ಪೂರಾ Concrete floor.
ಹಾ, ಓಕೆ. ಹಾ ಹಾ, ಕಾಂಕ್ರೀಟ್.
ಹೌದು, ಕಾಂಕ್ರೀಟ್ ಫ್ಲೋರ್ ಇದೆ.
ಸೊ ಇದು ಈ ಮಷಿನ್ ಯೂಸ್ ಮಾಡೋದ್ರಿಂದ ಏನಾದ್ರು ಕಾಂಕ್ರೀಟ್ ಡ್ಯಾಮೇಜ್ ಆಗ್ತದಾ?
ಇಲ್ಲ, ಎಲ್ಲೂ ಡ್ಯಾಮೇಜ್ ಆಗಿಲ್ಲ, ಒಟ್ಟು ಡ್ಯಾಮೇಜ್ ಬರೋಂಗನ ಇದು ಏನ್ ಡ್ಯಾಮೇಜ್.
ಓಕೆ ಓಕೆ. ಹಾ, ಮಷಿನ್ ಇಂದ ಏನ್ ಪ್ರಾಬ್ಲಮ್? ಸೊ ಇದ್ರದ್ದು ಸರ್ವಿಸ್ ಹೆಂಗೆ? ಏನಾದ್ರು ಇಶ್ಯೂಸ್ ಈಗ ತಗೊಂಡ್ ಎಷ್ಟು ದಿನ ಆಯ್ತು ನೀವು?
ಒಂದು ವರ್ಷದ ಮೇಲೆ 1.5 ವರ್ಷ ಆಯ್ತು, ಇನ್ನೂವರೆಗೆ ಯಾವ್ದೋ ಒಂದು ಪ್ರಾಬ್ಲಮ್ ಬಂದಿಲ್ಲ.
ಹ್ಮ್ ಹ್ಮ್ ಓಕೆ.
ಅದ ಅವ್ರಿಗೆ ಏನಾರ ಹಂಗ ಬರಾತ ಕೇಳಿದಂತ ಫೋನ್ ಹಚ್ಚಿದ್ರೆ ಅವ್ರು ಹೇಳ್ತಾರ, ಆಯಿಲ್ ಅದು ಕರೆಕ್ಟ್ ಇಟ್ಕೊಂಡು ಯೂಸ್ ಮಾಡಿ ಅಂತ ಹೇಳ್ಯಾರ. ಮಾಡತ್ತೀವಿ, ಚಾರ್ಜಿಂಗ್ ಕರೆಕ್ಟ್ ಇಟ್ಕೊಂಡಿವಿ, ಒಟ್ಟ ಪ್ರಾಬ್ಲಮ್ ಬಂದಿಲ್ಲ.
ಸೊ ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ದುಂಡ್ಸಿ ಗ್ರಾಮಕ್ಕೆ ಬಂದು ಈಶ್ವರಗೌಡ ಪಾಟೀಲ್ ಅವರ ಮೂಲಕನೇ ತಿಳ್ಕೊಂಡ್ವಿ. ಸೊ ಅವರು ಇಲ್ಲಿ Rakeking250 ಅನ್ನೋ ಒಂದು ರೇಕಿಂಗ್ ಮಷಿನ್ ಅನ್ನ ಬಳಸಿ ಯಾವ ರೀತಿಯಾಗಿ ಒಂದು ಲೇಬರ್ ಖರ್ಚನ್ನ ಉಳಿಸ್ತಾ ಇದ್ದಾರೆ, ಅದೇ ರೀತಿಯಾಗಿ ಗೊಬ್ಬರವನ್ನ ನಾರ್ಮಲ್ ಗೊಬ್ಬರಕ್ಕಿಂತಲೂ ಈ ಒಂದು ರೇಕಿಂಗ್ ಮಷಿನ್ ಬಳಸಿ ಬರ್ತಕ್ಕಂತಹ ಗೊಬ್ಬರ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ಅವ್ರ ಮೂಲಕನೇ ತಿಳ್ಕೊಳ್ಳಿ. ಸೊ ಯಾವ್ದಾದ್ರು ಈ ಒಂದು Rakeking250 ಅನ್ನೋ ಮಷಿನ್ ಬೇಕಾದಲ್ಲಿ ನಾನು ಈ ಒಂದು ಇವರ ಒಂದು ಕಂಪನಿಯವರ ನಂಬರ್ ಅನ್ನ ಟೈಟಲ್ ಅಲ್ಲಿ ಅದೇ ರೀತಿಯಾಗಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ನೀವು ಅವರನ್ನ ಸಂಪರ್ಕ ಮಾಡಿ ಈ ಒಂದು ಮಷಿನ್ ಅನ್ನ ಖರೀದಿ ಮಾಡಬಹುದಾಗಿದೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಲ್ಲಿ Krushi Rushi YouTube channel subscribe ಮಾಡಿ ಹಾಗೆ www.krushirushi.in website. ಧನ್ಯವಾದ.